ಸಿಕ್ಸ್ಟಿ ನೈನ್ ಲ್ಯಾಕ್ಸಲ್ಲಿ ಕನ್ಸ್ಟ್ರಕ್ಷನ್ ಪ್ಲಸ್ ಇಂಟೀರಿಯರ್ ಜೊತೆ ಮಾಡಿರುವಂಥ ಮನೆ.
ಗ್ಲಾಸಿ ಫಿನಿಶಿಂಗ್ ಇದೆ ಸರ್. ಡೋರ್ ಬಂದ್ಬಿಟ್ಟು ಏಯ್ಟ್ ಆ್ಯಂಡ್ ಹಾಫ್ ಇದೆ ಇದಕ್ಕೆ.
ಸೊ ಮನೆ ಒಳಗೆ ಎಂಟ್ರೆನ್ಸ್ ಆಗಿದ ತಕ್ಷಣ ನೋಡ್ತಿರ್ಬೋದು, ಪೂಜಾ ಯೂನಿಟ್ ಕೂಡ ಇದೆ ನೋಡ್ತಿರ್ಬೋದು. ಇವಾಗೆಲ್ಲ ಓಪನ್ ಕಿಚನ್ ಒಂದು ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು.
ಹೌದು.
ಟಿವಿ ಕ್ಯಾಬಿನೆಟ್ ಕೂಡ ಫ್ಲೋರ್ ಟು ಸೀಲಿಂಗ್ ತನಕ ಹೈಟ್ ಅಲ್ಲಿ.
ಇದಕ್ಕೆ ಬಂದ್ಬಿಟ್ಟು ಕಂಪ್ಲೀಟಾಗಿ ಬ್ಲ್ಯಾಕ್ ಕಲರ್ ಲಪೋತ್ರ ಯೂಸ್ ಮಾಡಿದ್ದೀವಿ.
ಇಲ್ಲೊಂದು ಬಾಲ್ಕನಿ ಇದೆ ನೋಡ್ತಿರ್ಬೋದು.
ಈ ಬಾಲ್ಕನಿ ಸ್ಪೇಸ್ ಚಿಕ್ಕದು ಪ್ರೊವೈಡ್ ಮಾಡಿದ್ದೀವಿ.
ಹ್ಯೂಜ್ ಮಿರರ್ ಕೂಡ ಕಾಣುತ್ತೆ.
ಈ ರೂಮ್ ಅರೌಂಡ್ ನಿಮಗೆ ಒಂದು ಫೋರ್ಟೀನ್ ಪ್ಲಸ್ ಸರ್. ಇದು ಅಷ್ಟೇ ಫಿಫ್ಟೀನ್ ಬೈ ಫಿಫ್ಟೀನ್ ಬರುತ್ತೆ ಸರ್. ಇಲ್ಲೊಂದು ಟಾಯ್ಲೆಟ್ ಇದೆ.
ಸೊ ಇದು ವೆಟ್ ಅಂಡ್ ಡ್ರೈ ಬರುತ್ತೆ.
ಜೊತೆಗೆ ಇಲ್ಲೂ ಪ್ರೊಫೈಲ್ ಡೋರ್ಸ್ ಯೂಸ್ ಮಾಡಿದ್ದೀವಿ ವಾರ್ಡ್ರೋಬ್ಸ್ಗೆ. ಇವೆಲ್ಲ ಪ್ಯಾಕೇಜಲ್ಲಿ ಬರುತ್ತೆ. ಅಡಿಷನಲ್ ಚಾರ್ಜಸ್ ಏನೂ ಮಾಡಿಲ್ಲ ಇದಕ್ಕೆ.
ಇದೆಲ್ಲ ವುಡನ್ ಫ್ಲೋರಿಂಗ್, ಟೈಲ್ಸ್.
ವುಡನ್ ಫ್ಲೋರಿಂಗ್ಸ್, ಇದು ಟೈಲ್ಸ್ ಸರ್.
ಆ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಿಮ್ಮ ಮುಂದೆ ಒಂದು ಸೂಪರ್ ಆಗಿರೋ ಒಂದು ಪ್ರಾಜೆಕ್ಟ್ ಕೂಡ ತೋರಿಸ್ತಾ ಇದೀನಿ. ಸೊ ನಾವು ಇವತ್ತು ಎಲ್ಲಿದ್ದೀವಿ ಅಂದರೆ ನಮ್ಮ Bengaluru ವಿದ್ಯಾಪೀಠ ಸರ್ಕಲ್ ಹತ್ರನೇ ಬರ್ತೀವಿ. ಸೊ ಇದು ರೋಡ್ ಆ್ಯಕ್ಚುಲಿ ನೋಡ್ತಿರ್ಬೋದು, ಒಂದು ತುಂಬಾನೇ ಒಂದು ತರ್ಟಿ ಫೀಟ್ ರೋಡ್ ಇದೆ ಆ್ಯಂಡ್ ವಿದ್ಯಾಪೀಠ ಮೇನ್ ರೋಡ್ ಅಂತ ಕೂಡ ಹೇಳ್ಬೋದು. ಇಲ್ಲಿ ಕೂಡ ಈ ಥರ ಒಂದು ತರ್ಟಿ ಬೈ ತರ್ಟಿಯಲ್ಲಿ ಸೂಪರಾಗಿ ಒಂದು ಮನೆ ಕೂಡ ಕಟ್ಸಿದ್ದಾರೆ. ಅದನ್ನು ಒನ್ ಇಯರಲ್ಲಿ ಕಂಪ್ಲೀಟ್ ಮಾಡಿರೋ ಮನೆ. ಸೊ ಸಿಕ್ಸ್ಟಿ ನೈನ್ ಲ್ಯಾಕ್ಸಲ್ಲಿ ಕನ್ಸ್ಟ್ರಕ್ಷನ್ ಪ್ಲಸ್ ಇಂಟೀರಿಯರ್ ಜೊತೆ ಮಾಡಿರೋವಂಥ ಮನೆ. ಸೊ ಯಾರು ಅಂದರೆ ಬಿಲ್ಟ್ ಲೈನ್ ಕನ್ಸ್ಟ್ರಕ್ಷನ್ಸ್. ಇವ್ರದೆಲ್ಲ ಒಂದು ಸುಮಾರು ಕ್ಲೀನ್ ಆ್ಯಂಡ್ ನೀಟಾಗಿ ಒಂದು ಪ್ಯಾಕೇಜ್ ಇರುತ್ತೆ. ಅಂದರೆ ಲೈಕ್ ಕ್ವಾಲಿಟಿ ಕೂಡ ಚೆನ್ನಾಗಿ ಪ್ರೊವೈಡ್ ಮಾಡ್ತಾರೆ ಆ್ಯಂಡ್ ಬೆಸ್ಟ್ ವರ್ಕ್ ಕೂಡ ಮಾಡ್ಕೊಡ್ತಾರೆ ಅಂತ. ಸೊ ಇವ್ರದೆಲ್ಲ ಸುಮಾರು ಒಂದು ಯೂನಿಕ್ ಡಿಸೈನ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಕೂಡ ಮನೆ ಒಳಗೆ ನೋಡೋಣ. ಸೊ ಯಾವ ಥರ ಈ ಪ್ರಾಜೆಕ್ಟ್ ಎಲ್ಲ ಇದೆ ಎಲ್ಲನೂ ನೋಡೋಣ ಬನ್ನಿ. ಸೊ ನಮ್ಮನ್ನೇ ನೋಡ್ತಿರ್ಬೋದು ಸರ್ ಇದ್ದಾರೆ ಬಿಲ್ಡ್ ಲೈನ್ ಕನ್ಸ್ಟ್ರಕ್ಷನ್ಸ್ ಕಡೆಯಿಂದ. ಸರ್, ನಿಮ್ಮದು ಸುಮಾರು ಪ್ರಾಜೆಕ್ಟ್ಸ್ ಎಲ್ಲ ಕೂಡ ನೋಡುತ್ತಾರೆ, ಎಲ್ಲನೂ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಮತ್ತು ನಿಮ್ಮದು ಪ್ಯಾಕೇಜಸ್ ಕೂಡ ಒಂಥರ ಬೆಸ್ಟ್ ಆಗಿರುತ್ತೆ, ಕ್ವಾಲಿಟಿ ಕೂಡ ಸೂಪರಾಗಿ ಪ್ರೊವೈಡ್ ಮಾಡಿರ್ತೀರಾ. ಸೊ ಇವತ್ತು ನಾವು ಯಾವ ಲೊಕೇಶನಲ್ಲಿ ಇದ್ದೀವಿ, ಯಾವ ಥರ ಒಂದು ಮನೆ ಕಟ್ಸಿ?
So actually Vidyapeetha main road ಇದು, ಕಮರ್ಷಿಯಲ್ ಸ್ಪೇಸ್ ಆ್ಯಕ್ಚುಲಿ ಇದು.
ಹಾಂ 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 ಹೌದು, ಯಾಕಂದರೆ ನೋಡ್ಬೋದು ಎಷ್ಟು ಒಂದು ರೋಡು ಮತ್ತು okay
ಈ ರೋಡಲ್ಲಿ ಕಟ್ಟೋದೇ ತುಂಬ ನಮಗೆ ದೊಡ್ಡ ದೊಡ್ಡ ಟಾಸ್ಕ್ ಇತ್ತು ಅದು. ಪೀಕ್ ಟೈಮ್ ಯಾವಾಗಲೂ vehicle twenty four bar seven vehicle run ಆಗ್ತಾನೆ ಇರುತ್ತೆ ರೋಡಲ್ಲಿ.
ಹಾಂ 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 ಹೌದೌದೌದು.
ನಮಗಂತೂ ಭಯಂಕರ ಕಾಂಪ್ಲಿಕೇಶನ್ಸು.
ಸೊ ಆದರೂ ಒಂದು ಕ್ಲಾ ಕ್ಲೀನಾಗಿ ಪ್ಲ್ಯಾನ್ ಮಾಡಿ ಮುಗಿಸಿದ್ದೀರಾ.
ನಾವು ಮಾಡಿದ್ವಿ ಅಟ್ ಲಾಸ್ಟ್ ಸಿಕ್ಸ್.
ಎಷ್ಟು ಟೈಮ್ ತೊಗೊಂಡಿದ್ದೀರಾ ಸರ್ ಇದು?
ಇದು ಆ್ಯಕ್ಚುಲಿ ಅಗ್ರಿಮೆಂಟ್ ಮೇಲ್ಗಡೆ ಏನು ಟೈಮ್ ಡ್ಯೂರೇಷನ್ ಕೊಟ್ಟು ಒನ್ ಮಂತ್ ಡಿಲೇ ಆಗಿದೆ ಅಷ್ಟೇ. ಒನ್ ಮಂತ್ ಡಿಲೇ ಆಗಿದೆ.
ಒನ್ ಮಂತ್ ಅಷ್ಟೇ. ಓಕೆ.
ಟೋಟಲ್ ಲೆವೆನ್ ಮಂತ್ಸ್ ಕೊಟ್ಟಿದ್ವಿ, ಟ್ವೆಲ್ ಮಂತ್ಸ್ ಆಗಿದೆ.
ಸೊ ಡೈಮೆನ್ಷನ್ ಎಷ್ಟು ಬರ್ಬೋದು ಇದು?
Thirty by thirty
thirty by ತರ್ಟಿಯಲ್ಲಿ ಸೂಪರಾಗಿ ಕಟ್ಟಿದ್ದೀರಾ ಸರ್. ಇದು ಟೋಟಲ್ ಜಿ ಪ್ಲಸ್ ಎಷ್ಟು ಬರುತ್ತೆ?
sir. G plus three and half ಬರುತ್ತೆ.
ತ್ರೀ ಆ್ಯಂಡ್ ಹಾಫ್ ಬರುತ್ತೆ.
ಹೌದು.
ಸೊ ಇದು ಕನ್ಸ್ಟ್ರಕ್ಷನ್ ಕಾಸ್ಟ್ ಎಷ್ಟಾಗಿರ್ಬೋದು ವಿತ್ ಇಂಟೀರಿಯರ್ ಎಲ್ಲ ಸೇರಿಸಿ?
Construction cost around sixty nine lakhs ಆಗಿದೆ ಸರ್.
ಅಂದರೆ ಬರೀ construction cost with interior?
with Interior sir ಅದು.
ನಂಬಕ್ಕೆ ಆಗಲ್ಲ ಸರ್, ಯಾಕಂದರೆ ಆ ಪ್ರೈಸಲ್ಲೆಲ್ಲ ಕನ್ಸ್ಟ್ರಕ್ಷನ್ ಕಾಸ್ಟ್ ಹೇಳ್ತಾರೆ, ಬಟ್ ನೀವು ವಿತ್ ಇಂಟೀರಿಯರೇ ಮಾಡಿಕೊಟ್ಟಿದ್ದೀರಾ ಅಂದರೆ ನಂಬಕ್ಕೆ ಆಗಲ್ಲ.
ಕ್ಲೈಂಟಾಗಿ ಕೇಳಿ ಖಂಡಿತ. ಹೌದು
ಸೊ ಎಲಿವೇಶನ್ ಎಲ್ಲ ಯಾವ ಥರ ಒಂದು ಪ್ಲ್ಯಾನ್ ಮಾಡಿದ್ದೀರಾ ಇದರಲ್ಲಿ?
ಸರ್. ಎಲಿವೇಶನ್ ಕಂಪ್ಲೀಟಾಗಿ ನ್ಯಾಚುರಲ್ ಕ್ಲಾಡಿಂಗ್ ಸ್ಟೋನ್ ಪ್ರೊವೈಡ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಜೊತೆಗೆ ಟೈಲ್ ಯೂಸ್ ಮಾಡಿದ್ದೀವಿ, ಮ್ಯಾಂಗ್ಳೂರ್ ಟೈಲು, ಅಂದರೆ ಡಿಸೈನರ್ ಟೈಲ್ಸು.
ಓಕೆ ಹಾಂ ಹಾಂ
ಅದಕ್ಕೆ ನೋಡೋದ್ರೆ ನೆಕ್ಸ್ಟ್ ಬಂದ್ಬಿಟ್ಟು ರಾಫ್ಟರ್ಸ್ ಯೂಸ್ ಮಾಡಿದ್ದೀವಿ.
Okay
H P L as usual ಎಲ್ಲ ಪ್ರಾಜೆಕ್ಟ್ಸಲ್ಲೂ ಕಾಮನ್ ಆಗಿ ಇದ್ದೇ ಇರುತ್ತೆ ನಮ್ಮದು. ಎಚ್ ಪಿ ಎಲ್ ಯೂಸ್ ಮಾಡಿದ್ದೀವಿ.
ಓಕೆ ಹಾಂ ಹಾಂ
ಜೊತೆಗೆ ಗೇಟ್ನ ಸ್ವಲ್ಪ ನ್ಯೂ ಲುಕ್ಕಲ್ಲಿ ಏನು ಮಾಡಿದ್ವಿ, rafters sorry H P L plus ಸ್ಲೈಡಿಂಗ್ ಅಲ್ಲ, ವಿಕೆಟ್ ಗೇಟ್ ಇದೆ, ಒಂದು ನಾರ್ತ್ ಇದೆ, ಫೋಲ್ಡಿಂಗ್ ಗೇಟ್ ಇದೆ
Sliding ಅದು ಓಪನಬಲ್? ಹಾಂ ಹಾಂ ಫೋಲ್ಡಿಂಗ್ ಗೇಟ್ ಇದೆ. ಸೊ ಎಂಟ್ರೆನ್ಸ್ ಮನೆ ಒಳಗೆ ಕೂಡ ಹೋಗೋಣ. ಇದೆಲ್ಲ ನಿಮ್ಮದು ಇನ್ಕ್ಲೂಡ್ ಆಗಿರುತ್ತೆ ಪ್ಯಾಕೇಜಲ್ಲಿ?
ಸರ್. ಇವೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಪ್ಯಾಕೇಜಲ್ಲಿ ನಮ್ಮದು.
ಹಾಂ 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 ಓಕೆ ಸರ್. ಸೊ ವಾಸ್ತು ಪ್ರಕಾರವಾಗಿದೆಯಾ ಇದು?
ಸರ್ ಎಕ್ಸಾಕ್ಟ್ ಅದು ಈಸ್ಟ್ ಫೇಸಿಂಗ್ ಬರೋದ್ರಿಂದ ಸೈಟ್ ಇದು ಎಕ್ಸಾಕ್ಟ್ ವಾಸ್ತು ಇದೆ
ಹಾಂ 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 ಓಕೆ, ಎಕ್ಸಾಕ್ಟ್ ವಾಸ್ತು ಬರುತ್ತೆ. ಸೊ ಇದು ಡೈಮೆನ್ಷನ್ ಎಷ್ಟಿದೆ sir Parking area?
sir. Parking area around ನಿಮಗೆ ಒಂದು ಟ್ವೆಂಟಿ ಬೈ ಟ್ವೆಂಟಿ ಬರುತ್ತೆ sir, approx twenty by twenty
Twenty by twenty. Okay, so ಯಾಕಂದರೆ ರೆಂಟಲ್ಲಿ ಒಂದು ಮನೆ ಕೊಟ್ಟಿದ್ದೀರಾ ಇಲ್ಲಿ.
ಹಾಂ ಹೌದು
ಓಕೆ, ಇಲ್ಲೊಂದು ಕಾರ್ ಪಾರ್ಕ್ ಮಾಡ್ಬೋದು, ಇಲ್ಲಿ ಬೈಕ್ಸು ಪಾರ್ಕ್ ಮಾಡ್ಬೋದು. ಸೊ ಆ ಕಡೆ ಒಂದು ಗ್ಯಾಸ್ ಪ್ರೊವಿಷನ್ ಮಾಡಿದ್ದೀರಾ.
ಸರ್. ಗ್ಯಾಸ್ ಪ್ರೊವೈಡ್ ಮಾಡಿದ್ದೀವಿ.
ಮತ್ತು ಎಲೆಕ್ಟ್ರಿಕ್ ಸಾಕೆಟ್ಸು ಎಲ್ಲನೂ ಇದೆಯಲ್ಲ ಸರ್ ಇಲ್ಲೊಂದು?
ಹೌದು, ಎಲ್ಲ ಲೆಗ್ರೆಂಡ್ ಯೂಸ್ ಮಾಡಿದ್ದೀವಿ ಸರ್. ಎಲ್ಲ ಇದು ಈ ಪ್ಯಾಕೇಜಲ್ಲಿ ಬರೋ ಲೆಗ್ರೆಂಡ್ ಬರುತ್ತೆ, ಲೆಗ್ರೆಂಡ್ ಯೂಸ್ ಮಾಡಿದ್ದೀವಿ
ಹಾಂ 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 ಸೊ ಟೋಟಲಾಗಿ ಎಷ್ಟು ಕಾಲಮ್ ಬರುತ್ತೆ ಇಲ್ಲಿ?
ಸರ್. ಟೋಟಲ್ ಟ್ವೆಲ್ ಕಾಲಮ್ಸ್ ಬರುತ್ತೆ.
ಟ್ವೆಲ್ ಕಾಲಮ್ಸ್ ಬರುತ್ತೆ. ಮತ್ತು ಇಲ್ಲಿ ಕೂಡ ವಾಶ್ ಮಾಡ್ಕೊಳ್ಳೋಕ್ಕೆ ಒಂದು ಇದು ಕೊಟ್ಟಿದ್ದೀರಾ.
ಹೌದು ಹೌದು ಹೌದು
ಸೊ ಇಲ್ಲಿ ಮೇಯ್ನ್ ಇದು ಕೂಡ ಬರುತ್ತೆ. ಇಲ್ಲಿ ಟೋಟಲ್ ಆಗಿ ಲೈಕ್ ಫ್ಲೋರಿಂಗ್ ಎಲ್ಲ ಯಾವ್ದು ಬರುತ್ತೆ ಸರ್?
ಸರ್. ಫ್ಲೋರಿಂಗ್ ಎಲ್ಲ ಲಪೋತ್ರ ಬರುತ್ತೆ. ಆ್ಯಕ್ಚುಲಿ ನಮ್ಮ ಅಗ್ರಿಮೆಂಟಲ್ಲಿ ಪ್ಲ ಟೈಲ್ಸ್ ಇತ್ತು, ಬಟ್ ನಾವು ಇದು ಮೇಯ್ನ್ ರೋಡ್ ಆಗಿರೋದ್ರಿಂದ ಸ್ವಲ್ಪ ನಾವು ಕಾಸ್ಟ್ ಕಟ್ಟಿಂಗ್ ಏನು ಇದು ಮಾಡೋಕ್ಕೆ ಹೋಗಿಲ್ಲ.
ಹಾಂ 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 ಓಕೆ ಓಕೆ
ಕಂಪ್ಲೀಟಾಗಿ ನಾವು ಲಿಬ್ರಲಾಗಿ ನಾವು ಕಾಸ್ಟಿಂಗ್ ಇದು ಮಾಡಿದ್ದೀವಿ
ಸೂಪರ್ ಸರ್. ಇದೊಂದು ಟ್ಯಾಂಕ್ ಇದೆ ನೋಡ್ತಿರ್ಬೋದು, ಬೋರ್ ಬರುತ್ತೆ, ಟ್ಯಾಂಕ್ ಬರುತ್ತೆ.
ಸರ್. ಇದು ಇದು ಬರುತ್ತೆ, ಬೋರ್ ಬರುತ್ತೆ, ಇದು ಟ್ಯಾಂಕ್ ಬರುತ್ತೆ
ಸೊ ಇಲ್ಲಿ ಯಾವ ಥರ ಒಂದು ಫಿನಿಶಿಂಗ್ ಕೊಟ್ಟಿದೆ?
ಸರ್. ನ್ಯಾಚ್ ಇದು ಟೈಲ್ ಯೂಸ್ ಮಾಡಿದ್ದೀವಿ, two by two tile blue ಶೇಡಲ್ಲಿ use ಮಾಡಿದ್ದೀವಿ.
Okay, two by two. Okay,
ಜೊತೆ ಬ್ಲ್ಯಾಕ್ ಕಲರ್ ಎಪಾಕ್ಸಿ ಪ್ರೊವೈಡ್ ಮಾಡಿದ್ದೀವಿ.
so one B H K ಮನೆ ಇದೆ.
ಒನ್ ಬಿ ಎಚ್ ಕೆ ಮನೆ ಬರುತ್ತೆ
ಆಲ್ರೆಡಿ ಅಲ್ಲಿ ಕೂಡ ಇವಾಗ ಇದ್ದಾರೆ ಕ್ಲೈಂಟು. ಸೊ ಮೇಲ್ಗಡೆ ನಾವು ನೋಡ್ಕೊಳ್ಳೋಣ. ಓಕೆ, ಸೊ ಇವಾಗ ಮೇಲ್ಗಡೆ ನೋಡ್ತಿರ್ಬೋದು ಓನರ್ ಹೌಸ್ ಕೂಡ ನಾವು ಹೋಗ್ತಾ ಇದೀವಿ. ಸರ್, ಇಲ್ಲೆಲ್ಲ ಏನೇನು ಮಾಡಿದ್ದೀರಾ?
ಸರ್. ಕಂಪ್ಲೀಟ್ ಆಗಿ ಇದು two by two tile use ಮಾಡಿ ಕ್ಲಾಡಿಂಗ್ ಮಾಡಿ, ಜೊತೆಗೆ ನಾವು ಇಲ್ಲಿ ಸಿಕ್ಸ್ ಎಮ್ ಎಮ್ ಗೋಲ್ಡ್ ಬೀಡಿನ ಪ್ರೊವೈಡ್ ಮಾಡಿದ್ದೀವಿ.
ಹಾಂ ಹಾಂ ಓಕೆ,
ಮತ್ತು ಟೈಲ್ ಲೈನ್ ಕೂಡ ನೋಡ್ಬೋದು ನಾವು.
ತುಂಬ ಗ್ಲಾಸಿಯಾಗಿ ಕಾಣುತ್ತೆ ಆ್ಯಕ್ಚುಲಿ.
ಹೌದು, ಗ್ಲಾಸ್ ಇದು ಇದು ಗ್ಲಾಸಿ ಫಿನಿಶಿಂಗ್ ಇದೆ. ಜೊತೆಗೆ ನಾವು ಇದನ್ನು ಡೈಮಂಡ್ ಫಿನಿಶಿಂಗಲ್ಲಿ ಮಾಡಿ, ಡೈಮಂಡ್ ಫಿನಿಶಿಂಗ್ ಅಂದರೆ ಸ್ಕ್ವೇರ್ ಟೈಲ್ನ ನಾವು ಲೈನ್ ಮಾಡೋ ಟೈಮಲ್ಲಿ ಡೈಮಂಡ್ ಫಿನಿಶಿಂಗಲ್ಲಿ ಮಾಡಿದ್ದೀವಿ.
ಓಕೆ, ಡೈಮಂಡ್ ಫಿನಿಶಿಂಗ್ ಮಾಡಿದ್ದೀರಾ.
ಹೌದು.
ಓಕೆ, ಇದು ವಿಂಡೋಸ್ ಎಲ್ಲ ಲೈಕ್ ವುಡ್ ಎಲ್ಲ ಎಲ್ಲ ಟೀ ಕೂಡ ಪ್ಯೂರ್ ಯೂಸ್ ಮಾಡಿದ್ದೀರಾ.
ಸೊ ಕಂಪ್ಲೀಟ್ ಎಲ್ಲ ಟೀ ಕುಡ್ ಇದೆ ಸರ್, ಎಲ್ಲ ಟೀ ಕುಡ್ ಇದೆ sir.
ಓಕೆ ಸರ್, ಮೇಲ್ಗಡೆ H P L ಲುಕ್ ಪರ್ಪೋಸ್ಗೆ, ಎಲಿವೇಶನ್ ಪರ್ಪೋಸ್ಗೆ.
H P L use ಮಾಡಿದ್ದೀವಿ
ಸೊ ನೋಡ್ಬೋದು, ಇದು ಸ್ಟೆಪ್ಸ್ ವಿಡ್ತ್ ಕೂಡ ಫೋರ್ ಫೈವ್ ಫೀಟ್ ಇದೆಯಾ ಇದು?
ಸರ್. ಫೋರ್ ಆ್ಯಂಡ್ ಹಾಫ್ ಇದೆ sir, four and half feet ಇದೆ.
four and half ಇದೆ. ಆ್ಯಂಡ್ ವಾಸ್ತು ಪ್ರಕಾರವಾಗಿ ಬರುತ್ತಲ್ಲ ಇದೆಲ್ಲ?
ಎಕ್ಸಾಕ್ಟ್ ವಾಸ್ತು ಇದೆ ಸರ್ ಇದು.
ಎಕ್ಸಾಕ್ಟ್ ವಾಸ್ತು ಬರುತ್ತೆ. ಸೊ ಮೇಯ್ನ್ ಎಂಟ್ರೆನ್ಸ್ ನೋಡ್ತಿರ್ಬೋದು, ಇಲ್ಲಿ ಕೂಡ ತುಂಬಾ ಸ್ಪೇಷಿಯಸ್ ಆಗಿ ಮಾಡಿದ್ದಾರೆ. ಆಲ್ಮೋಸ್ಟ್ ಕೂತ್ಕೊಬೋದು ಮತ್ತು ಪಾಟ್ಸು ಅದೆಲ್ಲ ಕೂಡ ಇಟ್ಕೊಬೋದು. ಸೊ ಇದೆಲ್ಲ ಲಪೋತ್ರ ಬರುತ್ತಲ್ಲ ಸರ್?
ಹೌದು, ಲಪೋತ್ರ ಬರುತ್ತೆ ಸರ್.
ಓಕೆ ಓಕೆ ಇವಾಗ ಎಂಟ್ರೆನ್ಸ್ ನೋಡ್ತಿರ್ಬೋದು, ಡೋರು ಡೋರ್ ಎಷ್ಟು ಹೈಟ್ ಬರುತ್ತೆ ಸರ್ ಇದು?
ಸರ್ ಡೋರ್ ಬಂದ್ಬಿಟ್ಟು ಏಯ್ಟ್ ಆ್ಯಂಡ್ ಹಾಫ್ ಇದೆ ಹೈಟು.
ಹಾಂ ಹಾಂ
ಜೊತೆಗೆ ನಾವು ಇದಕ್ಕೆ ಸಿಕ್ಸ್ ಬೈ ಫೋರ್ ಸೆಕ್ಷನ್ನ ಟೀಕ್ ಯೂಸ್ ಮಾಡಿದ್ದೀವಿ.
ಓಕೆ ಓಕೆ
ಜೊತೆಗೆ ಕಂಪ್ಲೀಟಾಗಿ ಟೀಕ್ ವುಡ್ ಯೂಸ್ ಮಾಡಿದ್ದೀವಿ, ಡೋರ್ ಟೀಕ್ ಡೋರ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ
ಜೊತೆಗೆ ಯೂರೋಪ್ ಅದು ಡಿಜಿಟಲ್ ಲಾಕ್ ಯೂಸ್ ಮಾಡಿದ್ದೀವಿ.
ಫಿಟ್ಟಿಂಗ್ಸ್ ಯೂಸ್ ಮಾಡಿದ್ದೀರಾ. ಓಕೆ ಓಕೆ ಸೊ ಎಂಟ್ರೆನ್ಸ್ ಬಂದಿದ ತಕ್ಷಣ ಒಂದು ಶೂ ರ್ಯಾಕ್ ಇದೆ.
ಜೊತೆ ಆಲೆ ಹ್ಯಾಂಡಲ್ಸ್ ಯೂಸ್ ಮಾಡಿದ್ದೀವಿ, ಎಲ್ಲ ಆಲೆ ಬ್ರ್ಯಾಂಡ್ಸ್ದು. ಶೂ ರ್ಯಾಕ್ ಇದೆ.
ಸೊ ಮನೆ ಒಳಗೆ ಎಂಟ್ರೆನ್ಸ್ ಆಗಿದ ತಕ್ಷಣ ನೋಡ್ತಿರ್ಬೋದು ಸರ್, ಏನಿದು ಇಷ್ಟು ಹೈಟ್ ಇದೆ ವಾಲ್ಸು ಅದೆಲ್ಲ full?
Sir, roof height twelve feet sir, standard ನಮ್ಮ ಹೈಟ್ ಅದು.
ಓಕೆ, ಟ್ವೆಲ್ ಫೀಟ್ ನಿಮ್ದು ಯಾವಾಗಲೂ ಅದೇ ಇರುತ್ತಲ್ಲ.
ಡೂಪ್ಲೆಕ್ಸ್ ಹೌಸ್ಗೆ twelve feet twelve feet standard height maintain ಮಾಡ್ತೀವಿ
ಓಕೆ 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 ಸೊ ಇಲ್ಲಿ ಏನೇನೆಲ್ಲ ಬರುತ್ತೆ ಸರ್?
ಸರ್. ಈ ಎಂಟ್ರಿ ಆಗಿದ ತಕ್ಷಣ ಒಂದು ಪೂಜಾ ರೂಮ್ ಇದೆ, ಅದ್ರ ಜೊತೆಗೆ ಒಂದು ಪೂಜಾ ರೂಮ್ ಲೈಟ್ ಒಂದಿದೆ.
ಹಾಂ ಹಾಂ ಓಕೆ, ಪೂಜಾ ಯೂನಿಟ್ ಕೂಡ ಇದೆ ನೋಡ್ತಿರ್ಬೋದು. ಸೊ ಇದು ಗೋಪುರ ಟೈಪ್ ಮಾಡಿದ್ದೀರಾ. ಆ್ಯಂಡ್ ಈ ಕಡೆ ಇದೆಲ್ಲ ವುಡ್ಡು ಟೀ ಕೂಡ ಬರುತ್ತಾ ಸರ್ ಇದು?
ಯಾವುದು ಸರ್? ಸರ್, ಎಲ್ಲ ಕಂಪ್ಲೀಟ್ ವಿತ್ ವಿನಿಯರ್ ಇದೆ.
ಇದೆಲ್ಲ ವಿನಿಯರ್ ಬರುತ್ತೆ.
ಮೇಲ್ಗಡೆ ಇದು ಟೀ ಕುಡ್ದು ಬಿಡಿಂಗ್ಸ್ ಯೂಸ್ ಮಾಡಿದ್ದೀವಿ.
ಓಕೆ, ಸೊ ಒಳಗಡೆ ಸ್ಟೆಪ್ ಥರ ಪ್ರೊವೈಡ್ ಮಾಡಿ ಡಿಸೈನ್ ಕೊಟ್ಟಿದ್ದೀರಾ.
ಹೌದು ಸರ್, ಇಲ್ಲ complete marble sir flooring.
ಸೊ ಇದೆಲ್ಲ ಸರ್ ಒಳಗಡೆ Marble ಬರುತ್ತೆ.
Actually ಇದ್ರ ಪ್ರಕಾರ ಕೊಟೇಶನ್ ಪ್ರಕಾರ ಹೋಗ್ತೀವಿ ಅಂದರೆ ನಮ್ಮದು ಆ್ಯಕ್ಚುಲಿ ಫ್ಲೋರಿಂಗ್ ಎಲ್ಲ ಬಂದು ಇದಿತ್ತು, ಟೈಲ್ಸ್ ಇತ್ತು, ಸಾರಿ ಗ್ರನೈಟ್ ಇತ್ತು.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಕಂಪ್ಲೀಟಾಗಿ ಓನರ್ ರಿಕ್ವೈರ್ಮೆಂಟ್ ನನಗೆ ಫ್ಲೋರಿಂಗ್ ಒಂದು ಗ್ರನೈಟ್ ಇದನ್ನು ಈ ಫ್ಲೋರ್ನ ಆಲ್ ಫ್ಲೋರ್ನ ಮಾರ್ಬಲ್ ಮಾಡ್ಕೊಂಡು ರೆಸ್ಟ್ ಆಫ್ ಫ್ಲೋರ್ನ ಕಡಿಮೆ ಕಾಸ್ಟಿಂಗಲ್ಲಿ ಗ್ರನೈಟ್ ಹೋಗ್ತೀನಿ ಅಂತಂದರು, ಅದು ಸ್ವಿಚ್ ಆನ್ ಮಾಡ್ಕೊಂಡು.
ಓಕೆ ಹಾಂ ಹಾಂ ಓಕೆ. ಸೊ ನಿಮ್ಮದೇ ಕನ್ಸ್ಟ್ರಕ್ಷನ್ನು ಇಂಟೀರಿಯರ್ ಎಲ್ಲ ಎಂಡ್ ಟು ಎಂಡ್ ಇರುತ್ತೆ.
ಹೌದು ಹೌದು, ಎಲ್ಲ ನಮ್ಮದೇ ಇದೆ ಸರ್.
ಓಕೆ ಸರ್. ಸೊ ಇಲ್ಲಿ ನೋಡ್ತಿರ್ಬೋದು ಓಪನ್ ಕಿಚನ್. ಇವಾಗೆಲ್ಲ ಓಪನ್ ಕಿಚನ್ ಒಂದು ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು.
ಹೌದು ಹೌದು ಸರ್, ಕಂಪ್ಲೀಟಾಗಿ ಪ್ರೊಫೈಲ್ ಡೋರ್ಸ್ ಯೂಸ್ ಮಾಡಿದ್ದೀವಿ ನಾವಿಲ್ಲಿ.
ಸೊ ಇದು ಯಾವ ಥರ ಮಾಡಿದ್ದೀರಾ ಸರ್ ಇಲ್ಲಿ? ಹಾಂ ಹಾಂ
ಜೊತೆಗೆ ನಿಮಗೆ ಲೈಟಿಂಗ್ಸ್ ಕೂಡ ನೋಡ್ಬೋದು,
okay,
with soft closer use ಮಾಡಿದ್ದೀವಿ.
ಸಾಫ್ಟ್ ಕ್ಲೋಸರ್ಸ್ ಬರುತ್ತೆ ಮತ್ತು ವಿಕರ್ ಬ್ಯಾಸ್ಕೆಟ್ಸು, ಟ್ಯಾಂಡಮ್ ಬಾಕ್ಸಸ್ ಎಲ್ಲ ಬರುತ್ತೆ.
ಟ್ಯಾಂಡಮ್ ಬಾಕ್ಸ್ ಯೂಸ್, ಅವು tandem box as usual common ಬಂದೇ ಬರುತ್ತೆ ಎಲ್ಲ ಪ್ಯಾಕೇಜಲ್ಲೂ.
ಹಾಂ ಹಾಂ ಓಕೆ, ಫಿಟ್ಟಿಂಗ್ಸ್ ಎಲ್ಲ ಯಾವುದು ಸರ್? ಇಲ್ಲೆಲ್ಲ ಇಲ್ಲಿ ಜಾಗ್ವಾರ್ ಬರುತ್ತೆ.
ಸರ್ ಫಿಟ್ಟಿಂಗ್ಸ್ ಯಾವ್ದು ಇದೆ ಸರ್? ಸರ್ ಫಿಟ್ಟಿಂಗ್ಸ್ ಜಾಗ್ವೇರ್ ಇದೆ ಸರ್, ಎಲ್ಲ ಜಾಗ್ವೇರ್ ಇದೆ.
ಶಟರ್ ಡೋರ್ಸು ಮತ್ತು ಇದು ಕಲರ್ ಕೂಡ ಎಲ್ಲ ಮ್ಯಾಚ್ ಮಾಡಿದ್ದೀರಾ ಪೇಂಟಿಗೆ.
ಹೌದು ಹೌದು
So wires, switches, paint, cement ಎಲ್ಲ ಯಾವ್ದು ಯೂಸ್ ಮಾಡಿದ್ದೀರಾ?
ಸರ್, ನಮ್ಮಲ್ಲಿ ಸ್ಟ್ಯಾಂಡರ್ಡ್ ಯೂಶುವಲ್ ಆಗಿ ಸಿಮೆಂಟು ಮತ್ತು steel A C C, UltraTech, A one, J S W, Tata, Vizag ಈ ಐದೇ ಬ್ರ್ಯಾಂಡ್ನ ಯೂಸ್ ಮಾಡೋದು.
ಹ್ಞೂ ಹ್ಞೂ ಓಕೆ
ಇದು ಬಿಟ್ಟು ಯಾವ ಲೋವರ್ ಪ್ಯಾಚ್ ಆಗಿರಲಿ ಹೈಯರ್ ಪ್ಯಾಕೇಜ್ ಆಗಿರಲಿ ಈ ಐದು ಬ್ರ್ಯಾಂಡಲ್ಲೇ ಮಾತ್ರ ಸ್ಟೀಲ್ನ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ
ಸಿಮೆಂಟ್ ಆಗಿ ಸಿಮೆಂಟ್ ಅದೇ ಥರ ಕೇಳ್ತೀನಿ ಅಂದರೆ ನೀವು ಅಲ್ಟ್ರಾಟೆಕ್ ಆಗಿ ಅಲ್ಟ್ರಾಟೆಕ್ ಎ ಸಿ ಸಿ ಇಲ್ಲ ಅಂತಂದರೆ ಬಿರ್ಲಾ ಸೂಪರ್ ಯೂಸ್ ಮಾಡ್ತೀವಿ.
ಓಕೆ ಹಾಂ ಹಾಂ ಬೆಲ್ಲ ಸೂಪರ್ ಯೂಸ್ ಮಾಡುತ್ತೆ.
ಇದು ಸ್ಟ್ಯಾಂಡರ್ಡ್ ನಮ್ಮದು.
Okay, so next P O P ಕೂಡ ನೋಡ್ತಿರ್ಬೋದು, ಡಿಸೈನ್ಸ್ ಎಲ್ಲ ಇದೆ. ಮತ್ತು ಇಲ್ಲಿ ಏನು ಸರ್ ಇದು ಸ್ಪೇಸ್ ಏನಾದ್ರು?
ಸೊ ಇದು ಆ್ಯಕ್ಚುಲಿ ಇದೊಂದು ನಿಮಗೆ ಯುಟಿಲಿಟಿ ಏರಿಯಾ ಇದೆ.
ಹಾಂ ಓಕೆ.
ನೋಡು ಆಡೋಕ್ಕೆ ಕಾಣುತ್ತೆ ಅನ್ನೋ ಕಾರಣಕ್ಕೆ ನಾವೇನು ಮಾಡಿದ್ವಿ, ಯುಟಿಲಿಟಿ ಏರಿಯಾಗೆ ರಾಫ್ಟರ್ಸ್ ಯೂಸ್ ಮಾಡಿದ್ದೀವಿ.
ಓ ಇಲ್ಲಿ ಸೂಪರ್, ಇಲ್ಲಿ ಗೊತ್ತೇ ಆಗಲ್ಲ ಆ್ಯಕ್ಚುಲಿ.
ಇಡೀ ಇಡನ್ ಕಾನ್ಸೆಪ್ಟಲ್ಲಿ ಮಾಡಿದ್ವಿ.
ಹಾಂ ಹಾಂ ಹಾಂ
ಜೊತೆಗೆ ಅಲ್ಲೊಂದು ಟಾಯ್ಲೆಟ್ ಇದೆ, ನಿಮ್ಗೆ ಅದು ಗೊತ್ತಾಗುತ್ತೋ ಗೊತ್ತಾಗಲ್ಲ ಗೊತ್ತಿಲ್ಲ, ಇಲ್ಲೊಂದು ಟಾಯ್ಲೆಟ್ ಇದೆ.
ಎಲ್ಲೂ ಗೊ- ಎಲ್ಲೂ ಇದೆಯಾ? ಎಲ್ಲೂ ಗೊತ್ತಾಗಲ್ಲ ಆ್ಯಕ್ಚುಲಿ.
ಹಾಂ, ಇಲ್ಲೊಂದು ಟಾಯ್ಲೆಟ್ ಇದೆ, ಕಾಮನ್ ಟಾಯ್ಲೆಟು ಟಾಯ್ಲೆಟ್ ಒಂದು ಪ್ರೊವೈಡ್ ಮಾಡಿದ್ದೀವಿ.
ಹಾಂ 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 ಓಕೆ. ಸೊ ಇಲ್ಲೊಂದು ಟಾಯ್ಲೆಟ್ ಇದೆ ನಾರ್ಮಲ್. ಸೂಪರ್.
ಅದು ಸ್ಪೇಸ್ ಎಲ್ಲೂ ವೇಸ್ಟ್ ಮಾಡಿಲ್ಲ ನಾವು ಆ್ಯಕ್ಚುಲಿ, ಎಲ್ಲೂ ವೇಸ್ಟ್ ಮಾಡಿಲ್ಲ.
ಎಲ್ಲೆಲ್ಲಿ ಎಲ್ಲೂ ವೇಸ್ಟ್ ಮಾಡಿಲ್ಲ, ಎಲ್ಲನೂ ಯೂಸ್ ಮಾಡ್ಕೊಂಡಿದ್ದೀರಾ.
ಹೌದು
ಓಕೆ, ಸೊ ಇದೊಂದು ನೋಡ್ತಿರ್ಬೋದು, ಟಿ ವಿ ಕ್ಯಾಬಿನೆಟ್ ಕೂಡ ಫ್ಲೋರ್ ಟು ಸೀಲಿಂಗ್ ತನಕ ಹೈಟಲ್ಲಿ ಇದು ಮಾಡಿದ್ದೀರಾ. ಸೊ ವಿಂಡೋಸ್ ಎಲ್ಲ ಸಿಕ್ಕಾಪಟ್ಟೆ ಹೈಟ್ ಇದೆಯಲ್ಲ ಸರ್ ಇಲ್ಲಿ?
ಸರ್, ನಮ್ಮದು ವಿಂಡೋ ಸೈಟ್ ಯೂಶುವಲ್ ಆಗಿ ಬಂದ್ಬಿಟ್ಟು ಬೀಮ್ ಬಾಟಮ್ ಲೆವೆಲ್ಗೆ ನಾವು ಯೂಶುವಲ್ ಆಗಿ ಮಾಡೋದು.
ಹಾಂ ಓಕೆ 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 ಹಾಂ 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 ಓಕೆ
ರೂಫ್ ಹೈಟ್ ಜಾಸ್ತಿ ಮಾಡೋದ್ರಿಂದ ವಿಂಡೋ ಸ್ಪ್ಯಾನು ಉದ್ದ ಮಾಡಬೇಕಾಗತ್ತೆ. ಆ್ಯಕ್ಚುಲಿ ಇದನ್ನು ಮಾಡ್ಬೇಕನ್ನ ಕಾರ್ಪೆಂಟರ್ಗಳು ಕೇಳ್ತಾರೆ, ನನಗೆ ಇದು ಮೇನ್ ಡೋರ್ ಅಂತ ಕೇಳ್ತಾರೆ.
ಹ್ಞೂ ಓಕೆ ಹಾಂ ಅಷ್ಟು ಒಂದು ಇದು ಬರುತ್ತೆ.
ಹೌದಾ?
ಇಲ್ಲಿ ಫ್ರೆಂಚ್ ಟೈಪ್ ಡಿಸೈನ್ ಒಂದು ಪ್ರೊವೈಡ್ ಮಾಡಿದ್ದೀರಾ, ವಿಂಡೋಸ್ ಒಂದಿದೆ.
ಹೌದು
ಓಕೆ ಸರ್. ಸೊ ನೆಕ್ಸ್ಟು ಅಲ್ಲಿ ಎಂಟ್ರೆನ್ಸಲ್ಲಿ ಒಂದು ಪೇಂಟಿಂಗಾ ಅಥವಾ ಏನು ಸರ್ ಅದು?
ಸರ್, ಇದು ಆ್ಯಕ್ಚುಲಿ ಬಂದು
ಹಾಂ
P O P mouldings ಅಂತೀವಿ ನಾವು ಇದನ್ನು.
P O P mouldings.
P O P mouldings ಅಂತೀವಿ. P O P mouldings actually ಇದು.
Okay. ಹಾಂ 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 ಹಾಂ
ಇದು ನಿಮಗೆ ಒಂದು ಬಂದು ಕಾಸ್ಟ್ ನಿಮಗೆ budget friendly ಇರುತ್ತೆ.
Okay, budget friendly. Okay,
ಜೊತೆಗೆ ಇನ್ನೊಂದು ಅಂದರೆ ಲುಕ್ಕು ನಿಮಗೆ ತುಂಬ ರಾಯಲ್ ಗೆಟ್ ಇದು ಗೆಟಪ್ ಸಿಗುತ್ತೆ ನಿಮಗೆ.
royal look ಬರುತ್ತೆ. ಅದೇ ಒಂಥರ ತ್ರೀ ಡಿ ಡಿಸೈನ್ ಫಿನಿಶ್ ಕೊಡುತ್ತೆ.
ಹೌದು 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 ಹೌದು
Okay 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 so next ನೋಡ್ತಿರ್ಬೋದು, ಇಲ್ಲಿ ಕೂಡ ಒಂದು ಸ್ಪೇಸ್ ಇದೆ ವಿತ್ ಸ್ಟೋರೇಜ್ಗೆ,
ಹೌದು. ಇದು complete C C T V ಏರಿಯಾಗೆ ಇದು ಮಾಡ್ಕೊಳ್ಳೋಕ್ಕೆ ಅಂತಂದರು. ಜೊತೆಗೆ ಇಲ್ಲೊಂದು ಸ್ಟೋರೇಜ್ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದೀವಿ ನಾವಿಲ್ಲಿ.
ಸ್ಟೋರೇಜ್ ಒಟ್ಟಿಗೆ.
ಹೌದು
ಓಕೆ ಸರ್, ಇವಾಗ ನೆಕ್ಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವ ಥರ ಎಲ್ಲ ಒಂದು ಪ್ಲ್ಯಾನಿಂಗ್ ಮಾಡಿದ್ದೀರಾ ಸ್ಟೆಪ್ಸ್?
ಸರ್, ಸ್ಟೇರ್ ಕೇಸ್ಗೆ ನಾರ್ಮಲ್ ಆಗಿ ನಾವು ಕಾಂಬಿನೇಷನ್ ಯೂಸ್ ಮಾಡಿದ್ದೀವಿ. ರೈಸರ್ಗೆ ಬಂದ್ಬಿಟ್ಟು ಕಂಪ್ಲೀಟಾಗಿ ಬ್ಲ್ಯಾಕ್ ಕಲರ್ ಲಪೋತ್ರ ಯೂಸ್ ಮಾಡಿದ್ದೀವಿ.
ಹಾಂ
ಟಾಪ್ ಸರ್ಫೇಸ್ಗೆ ಏನು ಮಾಡಿದ್ದೀವಿ, ಏಯ್ಟಿ ಎಮ್ ಎಮ್ ನಾವು ಥಿಕ್ನೆಸ್ ಮಾಡಿ ಬರ್ಗೆಂಡಿ ವೈಟ್ ಅಂತ ಗ್ರನೈಟ್ ಹೆಸರು, ಆ ಗ್ರನೈಟ್ನ ಯೂಸ್ ಮಾಡಿದ್ದೀವಿ.
ಓಕೆ ಹಾಂ ಹಾಂ ಓಕೆ, ಟೂ ಫೀಟ್ ಬರುತ್ತಾ ಇದು?
ತ್ರೀ ತ್ರೀ ಹಂಡ್ ಇದು ತ್ರೀ ಫೀಟ್ ಬರುತ್ತೆ ಸರ್, ಇದು ತ್ರೀ ಫೀಟ್ ಬರುತ್ತೆ.
ತ್ರೀ ಫೀಟ್ ಬರುತ್ತೆ ವಿತ್ ಲೈಟಿಂಗ್ಸ್ ಕೂಡ ಪ್ರೊವೈಡ್ ಮಾಡಿದ್ದೀರಾ, ಇಲ್ಲಿ ಆಫ್ ಮಾಡಿದ್ರೆ ಬರುತ್ತೆ.
ಹೌದು ಹೌದು, ಲೈಟಿಂಗ್ಸ್ ಹೌದು.
ಓಕೆ ಹಾಂ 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 Okay, tough and glass ಬರುತ್ತೆ.
ಜೊತೆಗೆ ಎಸ್ ಎಸ್ ರೈಲಿಂಗ್ಸ್ ಇದೆ with glass. ಹೌದು, tough and tough and glass sir.
So ಈ ಫ್ಲೋರಿಗೆ ಬಂದರೆ ಎಷ್ಟು ಬೆಡ್ರೂಮ್ ಬರುತ್ತೆ ಸರ್ ಇಲ್ಲಿ?
Still ಎರಡು ರೂಮ್ ಬರುತ್ತೆ ಸರ್.
ಎರಡು ಬೆಡ್ರೂಮ್ ಬರುತ್ತೆ.
ಹೌದು
ಓಕೆ, ಸೊ ಫಸ್ಟ್ ಬೆಡ್ರೂಮ್ ಕೂಡ ನೋಡ್ತಿರ್ಬೋದು. ಇಲ್ಲಿ ಯಾವ ಯಾವ ಥರ ಪ್ಲ್ಯಾನಿಂಗ್ ಮಾಡಿದ್ದೀರಾ? ಡೋರು ಅದೆಲ್ಲ
ಸರ್, ಡೋರ್ ಕಂಪ್ಲೀಟಾಗಿ ಟೀಕ್ ವುಡ್, ಸಾಲಿಡ್ ಡೋರ್ ಇದು, ಸಾಲಿಡ್ ವುಡ್ ಇದು, ಟೀಕ್ ವುಡ್ ಬರುತ್ತೆ
ಇದು ಟೀ ಕುಡೆ ಬರುತ್ತೆ. ಓಕೆ, ಅಂದರೆ ನಿಮ್ಮ ಪ್ಲ್ಯಾನಲ್ಲಿ ಎಲ್ಲ ಟೀ ಕುಡೆ ಬರುತ್ತೆ, ಪ್ಯಾಕೇಜ್ ಥರ ಇರುತ್ತಾ ಅಥವಾ
ಸರ್. ಪ್ಯಾಕೇಜ್ ನಮ್ಮಲ್ಲಿ ಬೇಸಿಕ್ ಪ್ಯಾಕೇಜ್ ಟೀಕ್ ವುಡ್ ಶುರು ಆಗುತ್ತೆ.
ಬೇಸಿಕಲ್ಲೇ teak wood?
Basic package teak wood ಶುರು ಆಗುತ್ತೆ.
Okay okay ಸೊ ಎಂಟ್ರೆನ್ಸಲ್ಲಿ ಬಂದಿದ ತಕ್ಷಣ ನಿಮಗೆ ನೋಡ್ತಿರ್ಬೋದು ಒಂದು ಹ್ಯೂಜ್ ಮಿರರ್ ಕೂಡ ಕಾಣುತ್ತೆ. ಸೊ ಇದು ಲೈಕ್
ರಾಫ್ಟೆಡ್ ಲ್ಯಾಮಿನೇಟ್ಸ್ ಯೂಸ್ ಮಾಡಿದ್ದೀವಿ.
ರಾಫ್ಟರ್ ಲ್ಯಾಮಿನೇಟ್ಸ್ ಬರುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು ವಾರ್ಡ್ರೋಬ್ಸ್ ಎಲ್ಲ ವಿತ್ ಲೈಟಿಂಗ್ ಪ್ರೊವೈಡ್ ಮಾಡಿ ಸ್ಲೈಡಿಂಗ್ ಬರುತ್ತೆ.
ಲೈಟಿಂಗ್ಸ್ ಪ್ರೊವೈಡ್ ಆಗಿದೆ
ಸೊ ಇದ್ರಲ್ಲಿ ನಮ್ಮ ಕಲರ್ಸು ಡಿಸೈನ್ಸ್ ಎಲ್ಲ ತುಂಬಾ ಇರುತ್ತಲ್ಲ ಸರ್ ಸೆಲೆಕ್ಟ್ ಮಾಡೋಕ್ಕೆ?
ಸರ್. ಹೌದು, ಖಂಡಿತ. ಡಿಸೈನ್ಸ್ ಎಲ್ಲ ಆ್ಯಕ್ಚುಲಿ ನಮ್ಮ interiordesigns ಮಾಡಿಕೊಡ್ತಾರೆ, ಅದು ಬೇಸ್ಡ್ ಆನ್ ಕ್ಲೈಂಟ್ ಇದ್ರ ಮೇಲ್ಗಡೆಗೆ.
ಹಾಂ ಹಾಂ
If in case ಏನಾದರೂ ಚೇಂಜಸ್ ಬೇಕಾ ಚೇಂಜಸ್ ಮಾಡ್ಕೋಬೋದು.
Okay okay, ಚೇಂಜಸ್ ಮಾಡಿಕೊಡ್ತೀರಾ. ಸೊ ಇದು ಎಷ್ಟು ಡೈಮೆನ್ಷನ್ ಬರ್ಬೋದು ಸರ್ ರೂಮು?
ಈ ರೂಮ್ ಅರೌಂಡ್ ನಿಮಗೆ ಒಂದು ಫೋರ್ಟೀನ್ ಪ್ಲಸ್ ಫೋರ್ಟೀನ್ ಟು ಫೋರ್ಟೀನ್ ಏನೋ ಬರುತ್ತೆ.
ಹಾಂ, ಫೋರ್ಟೀನ್ ಬೈ ಫೋರ್ಟೀನ್ ಬರುತ್ತೆ.
ಹಾಂ
ಓಕೆ, ಸೊ ಈ ಕಡೆ ನೋಡ್ತಿರ್ಬೋದು ಒಂದು ಸ್ಟಡಿ ಟೇಬಲ್ ಥರ ಪ್ರೊವೈಡ್ ಮಾಡಿದ್ದೀರಾ. ಸೊ ನೋಡ್ಬೋದು. ಆ್ಯಂಡ್ ಇದು ಕೂಡ ವಿಂಡೋಸು ಸಿಕ್ಕಾಪಟ್ಟೆ ದೊಡ್ಡದಿದೆ.
ಹೌದು
ಸೊ ವೆಂಟಿಲೇಷನ್ ಆ್ಯಂಡ್ ಬೆಳಕಿಗೆ ಏನೂ ಪ್ರಾಬ್ಲಮ್ ಇಲ್ಲ. ಅಕ್ಕಪಕ್ಕ ಬಿಲ್ಡಿಂಗ್ ಇದ್ದರೆ ಕೂಡ ಎಲ್ಲ ಪ್ಲ್ಯಾನ್ ಮಾಡಿ ಇದು ಮಾಡ್ಕೊಂಡಿದ್ದೀರಾ.
ಹೌದು ಸರ್,
ಸೊ ಇಲ್ಲಿ ನೋಡ್ತಿರ್ಬೋದು, ಇದು ಕೂಡ ಅಷ್ಟೇ ಸ್ಲೈಡಿಂಗ್ ವಾರ್ಡ್ರೋಬ್ಸು ಮತ್ತು ಅಟ್ಯಾಚ್ಡ್ ಕಾಟ್ ಬರುತ್ತಾ ಇದು?
ಹೌದೌದು, ಕಾಟನ್ ಇನ್ಕ್ಲೂಡ್ ಬರುತ್ತೆ ಸರ್.
ಕಾಟ್ ಎಲ್ಲ ಬರುತ್ತೆ. ಸೊ ವಾಶ್ರೂಮ್ ಎಲ್ಲ ಅಟ್ಯಾಚ್ಡ್ ಇದೆಯಾ ಸರ್ ನೀವು?
ಸೊ ವಾಶ್ರೂಮ್ ಇಲ್ಲೊಂದಿದೆ.
ಓಕೆ,
ಜೊತೆಗೆ ವಾಶ್ರೂಮ್ಗೆ ಕ್ಯೂಬಿಕಲ್ ಗ್ಲಾಸ್ ಪ್ರೊವೈಡ್ ಮಾಡಿದ್ದೀವಿ ಸರ್. ಫ್ಲೋರಿಂಗ್ ಎಲ್ಲ ನಾವು ಕಜಾರಿ ಯೂಸ್ ಮಾಡಿದ್ದೀವಿ, ಟೂ ಬೈ ಟೂ ಯೂಸ್ ಮಾಡಿದ್ದೀವಿ ಫ್ಲೋರಿಂಗ್
ಹಾಂ ಹಾಂ ಓಕೆ, ಅಂದರೆ ಇದು ಲೈಕ್ ಏನಾದರೂ ಕೆಳಗಡೆ ಲೀಕೇಜ್ ಆಗೋದು, ವಾಟರ್ ಲೀಕೇಜ್ ಆ ಥರ ಎಪಾಕ್ಸಿ ಮಾಡಿದ್ದೀರಾ?
ಎಲ್ಲ ಕಂಪ್ಲೀಟಾಗಿ ಎಪಾಕ್ಸಿ ಮಾಡಿದ್ದೀವಿ ಸರ್.
ಓಕೆ,
ಮತ್ತು ಜೊತೆಗೆ ಅದ್ರ ಜೊತೆ ಟೂ ಇಯರ್ಸ್ ವಾರಂಟಿ ಮತ್ತು ಗ್ಯಾರಂಟಿ ಇರುತ್ತೆ ನಮ್ಮ ಕಡೆಯಿಂದ. If in case up leakage seepages ಏನಾಯ್ತು ಅಂದರೆ ವಿತ್ ಜೀರೋ ಕಾಸ್ಟಲ್ಲಿ ನಾವು ಅದನ್ನು ರೆಕ್ಟಿಫೈ ಮಾಡಿ ಕೊಡ್ತೀವಿ ವರ್ಕ್ನ
guarantee ಇರುತ್ತೆ. ಹಾಂ ಹಾಂ ಓಕೆ ಹಾಂ ಹಾಂ ಓಕೆ ಸರ್. ಸೊ ನೆಕ್ಸ್ಟ್ ನೋಡ್ತಿರ್ಬೋದು ಇನ್ನೊಂದು ಬೆಡ್ರೂಮು. ಇದೊಂದು ಇದೆಷ್ಟು ಬರುತ್ತೆ sir dimension?
sir. ಇದು ಅಷ್ಟೇ ಫಿಫ್ಟೀನ್ ಬೈ ಫಿಫ್ಟೀನ್ ಬರುತ್ತೆ sir.
Fifteen by fifteen ಬರುತ್ತೆ.
ಫಿಫ್ಟೀನ್ ಬರುತ್ತೆ, ತೌ ಒನ್ ಫಿಫ್ಟಿ ಸ್ಕ್ವೇರ್ feet ಬರ್ಬೋದು ಓವರಾಲು.
ಓಕೆ, ಸೊ ಎಲ್ಲ ರೂಮ್ಗೂ ವಿತ್ ಪಿ ಒ ಪಿ ಎಲ್ಲ ಮಾಡಿದ್ದೀರಾ?
ಕಂಪ್ಲೀಟ್ ಎಲ್ಲ ಎಲ್ಲ ರೂಮ್ಗೆ ಪಿ ಒ ಪಿ ಆಗಿರ್ಬೋದು, ಜೊತೆಗೆ ಫಾಲ್ ಇದಕ್ಕೆ ಕಾಟ್ ಆಗಿರ್ಬೋದು, ಎಲ್ಲದಕ್ಕೂ ಇನ್ಕ್ಲೂಡ್ ಇದೆ.
ಕಾಟು, ಇಂಟೀರಿಯರು.
ವಾರ್ಡ್ರೋಬ್ ಇಂಟೀರಿಯರ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ.
ಸೊ ಆಲ್ಮೋಸ್ಟ್ ಇಲ್ಲೆಲ್ಲ ಗ್ರೇ, ಬ್ರೌನು, ಒಂಥರ ಡಾರ್ಕ್ ಕಲರ್ಸ್ ಯೂಸ್ ಮಾಡಿದ್ದೀರಾ ಅಲ್ಲ ಸರ್?
ಹೌದು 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 ಹೌದು.
ಓಕೆ, ಆ ಥರ ಕಾಂಬಿನೇಷನ್ ಬರುತ್ತೆ.
ಇಲ್ಲೊಂದು ಟಾಯ್ಲೆಟ್ ಇದೆ.
ಹಾಂ ಹಾಂ ಓ, ಇದು ಗೊತ್ತಾಗಲ್ಲ.
ಹಾಂ, ಇದೇನಕ್ಕೆ ಮಾಡಿದ್ದೀನಿ, ಒಂದು ಬೀಮ್ ಬಂದಿತ್ತು, ಬೀಮ್ನ ಕಂಪ್ಲೀಟಾಗಿ ಹೈಡ್ ಮಾಡೋ ಪರ್ಪಸ್ಗೆ ನಾವು ಈ ಕಾನ್ಸೆಪ್ಟ್ ಕೊಟ್ಟಿದ್ದೀವಿ.
ಓಕೆ, ಈ ಕಾನ್ಸೆಪ್ಟ್ ಕೊಟ್ಟಿದ್ದೀರಾ. ಸೊ ಇದು ವೆಟ್ ಆ್ಯಂಡ್ ಡ್ರೈ ಬರುತ್ತಾ?
ಇಲ್ಲೊಂದು ಟಾಯ್ಲೆಟ್ ಇದೆ. ಹೌದು ಇಲ್ಲಿ ವೆಟ್ ಆ್ಯಂಡ್ ಡ್ರೈ ಎರಡು ಟಾಯ್ಲೆಟಿಗೆ ಕ್ಯೂಬಿಕಲ್ ಗ್ಲಾಸ್ ಪ್ರೊವೈಡ್ ಮಾಡಿದ್ದೀವಿ.
ಓಕೆ. ಹಾಂ, ಫಿಟ್ಟಿಂಗ್ಸ್ ಎಲ್ಲ ಸರ್ ಇದು ಜಾಗ್ವಾರ್ ಬರುತ್ತೆ.
ಫಿಟ್ಟಿಂಗ್ಸ್ ಎಲ್ಲ ಜಾಗ್ವೇರ್ ಇದೆ ಸರ್, ಕಂಪ್ಲೀಟ್ ಜಾಗ್ವೇರ್ ಇದೆ.
ಓಕೆ
ಗೀಸರ್ಸ್ ಎಲ್ಲ ಕಂಪ್ಲೀಟ್ ನಮ್ಮ ಕಂಪ್ನಿ ಕಡೆಯಿಂದ ಫಿಟ್ ಮಾಡಿರೋದು ಅಡಿಷನಲಿ.
ಓಕೆ, ಇಲ್ಲೇ ಒಂದು ಇದು ಕೂಡ ಇದೆ, ವಾರ್ಡ್ರೋಬ್ಸು ಮತ್ತು ಇದು.
ಈ ಬಿಲ್ಡಿಂಗಲ್ಲಿ ಏನು ಡೋರ್ ನೋಡ್ತಾ ಇದ್ದೀರಾ, ಕಂಪ್ಲೀಟಾಗಿ ಎಲ್ಲ ಟೀಕ್ ವುಡ್ ಯೂಸ್ ಮಾಡಿರೋದು.
ಹ್ಞೂ ಈ ಕಡೆ ಬರುತ್ತೆ. ಸೊ ಇದು ನೋಡ್ತಿರ್ಬೋದು, ಸ್ಪೇಷಿಯಸ್ ಆಗಿರೋ ಒಂದು ಬಾಲ್ಕನಿ ಪ್ರೊವೈಡ್ ಮಾಡಿದ್ದಾರೆ. ಟಫ್ ಆ್ಯಂಡ್ ಗ್ಲಾಸ್ ಬರುತ್ತೆ, ಎಸ್ ಎಸ್ ಇದು ಬರುತ್ತೆ.
ಹಾಂ, ಟಫ್ ಅಂಡ್ ಗ್ಲಾಸ್.
ಓಕೆ,
ಹಾಂ, three and half feet height ಬರುತ್ತೆ
ಹಾಂ ಹಾಂ ಹಾಂ. ಸೊ ನೆಕ್ಸ್ಟು ನೋಡ್ತಿರ್ಬೋದು, ನೆಕ್ಸ್ಟ್ ಫ್ಲೋರಲ್ಲಿ ಯಾವ್ಯಾವ ಥರ ಏನೇನಿದೆ ಸರ್?
ಸರ್. ನೆಕ್ಸ್ಟ್ ಫ್ಲೋರಲ್ಲಿ ಒಂದು ರೂಮ್ ಇದೆ, ಒಂದು ಹೋಮ್ ಥಿಯೇಟರ್ ಪ್ರೊವೈಡ್ ಮಾಡಿದ್ದೀವಿ ಸರ್.
ಓಕೆ,
ಕಾಸ್ಟಿಂಗ್ ಬರೀ ಕಂಪ್ಲೀಟ್ ಇಂಟೀರಿಯರ್ ವರ್ಕು ಮತ್ತು ಸಿಟ್ಟಿಂಗ್ಸ್ ಮಾತ್ರ ನಮಗೆ ಬರುತ್ತೆ.
ಹಾಂ ಹಾಂ, ಮಿಕ್ಕಿದ ಎಕ್ಸ್ಟ್ರಾ ಎಲ್ಲ ಎಷ್ಟಾಗುತ್ತೆ ಅಂತ.
ಇನ್ನು ಪ್ರೊಜೆಕ್ಟರ್ಸ್ ಅವೆಲ್ಲ ಹಿಂಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಆಗುತ್ತದೆ.
ಓಕೆ ಓಕೆ ಓಕೆ. ಸೊ ಇದು ನೋಡ್ತಿರ್ಬೋದು ಇನ್ನೊಂದು ಬೆಡ್ರೂಮ್. ಸೊ ಟೋಟಲ್ ಆಗಿ ಇಲ್ಲಿ ತ್ರೀ ಬೆಡ್ರೂಮ್ಸ್ ಬರುತ್ತೆ ಓನರ್ ಇದರಲ್ಲಿ.
ತ್ರೀ ಬೆಡ್ರೂಮ್ಸ್ ಬರುತ್ತೆ, ಹೌದು.
ಓಕೆ, ಸೊ ಎಂಟ್ರೆನ್ಸ್ ಕೂಡ ನೋಡ್ತಿರ್ಬೋದು.
ಜೊತೆಗೆ ಇಲ್ಲೂ ಪ್ರೊಫೈಲ್ ಡೋರ್ಸ್ ಯೂಸ್ ಮಾಡಿದ್ದೀವಿ ವಾರ್ಡ್ರೂಮ್ಸ್ಗೆ With lightings.
ಹಾಂ ಹಾಂ ಹಾಂ. Okay,
ಇವೆಲ್ಲ ಪ್ಯಾಕೇಜಲ್ಲಿ ಬರುತ್ತೆ, ಅಡಿಷ್ನಲ್ ಚಾರ್ಜಸ್ ಏನೂ ಮಾಡಿಲ್ಲ ಇದಕ್ಕೆಲ್ಲ, ಎಲ್ಲ ಪ್ಯಾಕೇಜಲ್ಲಿ ಬರುತ್ತೆ.
ಓ ಇದೆಲ್ಲ ಪ್ಯಾಕೇಜಲ್ಲೇ ಬರುತ್ತೆ. ಓಕೆ, ಇಷ್ಟು ಹೈಟ್ ಬರುತ್ತೆ. ಆ್ಯಂಡ್ ಪ್ಯಾಕೇಜಲ್ಲೇ ನಾವು ಲ್ಯಾಮಿನೇಟ್ಸು ಕಲರ್ಸ್ ಎಲ್ಲ ಚೂಸ್ ಮಾಡ್ಬೋದು.
ಹೌದು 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 ಹೌದು.
ಓಕೆ, ಇಲ್ಲಿ ಟೋಟಲ್ ಆಗಿ ಎರಡು ವಿಂಡೋಸ್ ಬರುತ್ತೆ. ಇದೆಲ್ಲ ಎಷ್ಟು ಹೈಟ್ ಇದೆ ಬ್ರೋ ವಿಂಡೋಸ್?
ವಿಂಡೋಸ್ ಎಲ್ಲ ನಿಮ್ಗೆ ಅರೌಂಡ್ ಒಂದು six and half seven feet ಇದೆ ಈ ಫ್ಲೋರ್ದು.
ಹಾಂ ಹಾಂ, ಏಯ್ಟ್ ಫೀಟ್ ಸ್ಟ್ಯಾಂಡರ್ಡ್ ಬರುತ್ತೆ.
ಕೆಳಗಡೆ ಫ್ಲೋರ್ದೆಲ್ಲ ಏಯ್ಟ್ ಫೀಟ್ ಸ್ಟ್ಯಾಂಡರ್ಡ್ ಇದೆ, ಏಯ್ಟ್ ಫೀಟ್ ಇದೆ.
ಸೊ ಇದು ಡೈಮೆನ್ಷನ್ ಎಷ್ಟಿದೆ ಟೋಟಲ್ ಆಗಿ?
ಈ room around fifteen by fifteen same ಬರುತ್ತೆ, ಸೇಮ್ ಬರುತ್ತೆ.
ಫಿಫ್ಟೀನ್ ಬೈ ಫಿಫ್ಟೀನ್ ಬರುತ್ತೆ. ಇದು ಕೂಡ ಅಷ್ಟೇ ಅಷ್ಟೇ ಅಟ್ಯಾಚ್ ಕಾಟ್ ಬರುತ್ತೆ. ಬ್ರೌನ್ ಕಲರ್ ಥೀಮಲ್ಲಿ ಯೂಸ್ ಮಾಡಿದ್ದೀರಾ ಇದು ಫುಲ್ಲು.
ಹೌದು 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 ಹೌದು.
ಓಕೆ, ಇಲ್ಲೂ like wet and dry concept ಇದೆಯಾ?
ಹಾಂ, ಈ ರೂಮಲ್ಲಿದೆ.
ಹಾಂ ಹಾಂ. ಓಕೆ, ಸೊ ಇದು ಕೂಡ ಅಷ್ಟೇ ವೆಟ್ ಆ್ಯಂಡ್ ಡ್ರೈ ಕಾನ್ಸೆಪ್ಟಲ್ಲಿ ಮಾಡಿದ್ದೀರಾ. ಸೊ ಬಾತ್ರೂಮಲ್ಲ ಎಷ್ಟು ಡೈಮೆನ್ಷನ್ ಬರುತ್ತೆ?
ಲೈಟ್.
ಆ್ಯಂಡ್ ಅದು ಲೈಟಿಂಗ್ಸ್ ಬರುತ್ತೆ.
ಹೌದು.
Okay okay okay. So bathroom ಎಷ್ಟು ಡೈಮೆನ್ಷನ್ ಇದೆ ಸರ್?
ಬಾತ್ರೂಮ್ ನಿಮ್ಗೆ ಅರೌಂಡ್ ಫೈವ್ ಫೀಟ್ಗೆ ಅರೌಂಡ್ ಟೆನ್ ಫೀಟ್ ಬರುತ್ತೆ.
ಟೆನ್ ಫೀಟ್ ಬರುತ್ತೆ. ಫೈವ್. ಇಲ್ಲಿ ಕೂಡ ನೋಡ್ತಿರ್ಬೋದು. ಸೊ ಇಲ್ಲೂ ಸುಮಾರು ಒಂದು ಆಪ್ಷನ್ಸ್ ಕೂಡ ಇದೆ. ಇದು ತುಂಬ ಸ್ಪೇಷಿಯಸ್ ಆಗಿದೆ ಹೋಮ್ ಥಿಯೇಟರ್ ರೂಮ್ ಆ್ಯಕ್ಚುಲಿ.
ಹೌದು, ಇದು ಸಿಟ್ಟಿಂಗ್ ಇದು ಸಿಟ್ಟಿಂಗ್ ಒಂದು ಮಾಡ್ಬೋದು.
ಇದರಲ್ಲಿ ಪ್ರೊಜೆಕ್ಟರ್ಸು ಎಲ್ಲ ಹಾಕೊಬೋದು ಸ್ಕ್ರೀನ್.
ಹೌದು, ವುಡನ್ ಫ್ಲೋರಿಂಗ್ಸ್, ಇದು tiles sir, wooden tiles, wooden tiles two by two ಬರುತ್ತೆ
ಇದೆಲ್ಲ ವುಡನ್ ಫ್ಲೋರಿಂಗ ಟೈಲ್ಸ್ ಇದು? tiles ಬರುತ್ತೆ. Okay, wooden ಟೂ ಬೈ ಟೂ. ಇದು ಎಷ್ಟು ಡೈಮೆನ್ಷನ್ ಇದೆ ಇದು?
ಸರ್. ಇದು ನಿಮಗೆ ಅರೌಂಡ್ ಟ್ವೆಲ್ ಫೀಟ್ಗೆ ಅರೌಂಡ್ ಟ್ವೆಂಟಿ ಫೈವ್ ಫೀಟ್ ಬರುತ್ತೆ.
ಟ್ವೆಂಟಿ ಫೈವ್ ಫೀಟ್ ಬರುತ್ತೆ.
ಟ್ವೆಂಟಿ ಫೈವ್
ಸೊ ಇಂಟೀರಿಯರ್ ಅಂದರೆ ಇಲ್ಲಿ ಯಾವ್ಯಾವ ಥರ ಪ್ಲಾನಿಂಗ್ ಮಾಡಿದ್ದೀರಾ?
ಇಂದ ಕಂಪ್ಲೀಟಾಗಿ ಇಲ್ಲಿ ಏನು ಯೂಸ್ ಮಾಡಿವಲ್ಲ ಫ್ಲೂಟೆಡ್ ಲ್ಯಾಮಿನೇಟ್ಸು, ಜೊತೆಗೆ ಇಲ್ಲಿಗೆ ಗ್ಲಾಸಿ ಲ್ಯಾಮಿನೇಟ್ಸು.
ಹಾಂ ಹಾಂ. ಓಕೆ, ಗ್ಲಾಸ್ ಲ್ಯಾಮಿನೇಟ್ ಥಿಕ್ನೆಸ್ ಕೂಡ ಜಾಸ್ತಿ ಬರುತ್ತೆ ಆ್ಯಕ್ಚುಲಿ ಇದು ಗ್ಲಾಸಿ ಲ್ಯಾಮಿನೇಟ್ಸು.
ಹೌದು, ಈ ಕೋಲೈಟ್ಸು ಮತ್ತು ಫಾಲ್ ಸೀಲಿಂಗ್ಸು ಮತ್ತು ಅದಕ್ಕೆ ಸಿಟ್ಟಿಂಗ್ಗೆ ಇದು ಹಾಂ ಆ ಕಡೆ ಕಂಪ್ಲೀಟ್ ಬ್ಯಾಕ್ ಸೈಡ್ ಪ್ಯಾನ್ಲಿಂಗು ಇದೆಲ್ಲ ಕಂಪ್ಲೀಟ್ ಯೂಸ್ ಮಾಡಿ ಜೊತೆಗೆ ಇಲ್ಲೊಂದು ಸ್ಟೋರೇಜ್ ಯೂನಿಟ್ ಮಾಡಿದ್ದೀವಿ.
ಓಕೆ, ಹಾಂ ಹಾಂ. ಓಕೆ, ಸೊ ಇಲ್ಲಿ ಪ್ರೊಜೆಕ್ಟರ್ ಬರುತ್ತೆ, ಇಲ್ಲಿ ಸ್ಕ್ರೀನ್ ಇರುತ್ತೆ ಆ ಕಡೆ.
ಹೌದು ಹೌದು ಹೌದು, ಅದನ್ನು ಮಾತ್ರ ಎಕ್ಸಸ್ ಎಕ್ಸ್ಟ್ರಾ ಆಗುತ್ತೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಬಟ್ ಏನು ಡಿಸೈನಿಂಗ್ ಏನು ಬೇಡ, ಡಿಸೈನಿಂಗ್ ಎಲ್ಲ ಇನ್ಕ್ಲೂಡ್ ಆಗುತ್ತೆ.
ಡಿಸೈನು ಕನ್ಸ್ಟ್ರಕ್ಷನ್ ಎಲ್ಲ ನೀವು ಇದು ಮಾಡ್ತೀರಾ.
ಹೌದು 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 ಹೌದು.
ಓಕೆ, ಒಂದು ಬಾಲ್ಕನಿ ಕೂಡ ಅಟ್ಯಾಚ್ ಬರುತ್ತೆ ಇಲ್ಲಿ. ಸೂಪರ್. ಸೊ ಇಲ್ಲಿ ಸ್ಟೋರ್ ಸ್ಟೋರೇಜ್ಗೆ ಎಲ್ಲ ಕೊಟ್ಟಿದ್ದೀರಾ.
ಈಗ ಸ್ಟೋರೇಜ್ ಮಾಡಿದ್ದೀವಿ. ಹ್ಞೂ
ಓಕೆ, ಇಲ್ಲಿ ಸರ್ ಯು ಪಿ ಎಸ್ ಇದು?
ಆ U P S sir, ಪ್ರತಿಯೊಂದು ಫ್ಲೋರ್ಗೆ ಯು ಪಿ ಎಸ್ ಪ್ರೊವೈಡ್ ಮಾಡಿದ್ದೀವಿ.
U P S ಬರುತ್ತೆ. ಯು ಪಿ ಎಸ್ ಎಲ್ಲ ಇದಕ್ಕೂ?
ಹೌದು.
ಓಕೆ ಓಕೆ, ಅದಕ್ಕೂ ಪಾಯಿಂಟ್ ಇದೆ. ಇಲ್ಲೊಂದು ಬಾಲ್ಕನಿ ಇದೆ ನೋಡ್ತಿರ್ಬೋದು.
ಹಾಂ, ಈ ಬಾಲ್ಕನಿ ಸ್ಪೇಸ್ ಚಿಕ್ಕದು ಪ್ರೊವೈಡ್ ಮಾಡಿದ್ದೀವಿ. ಜೊತೆಗೆ ಇಲ್ಲಿ ಕಂಪ್ಲೀಟಾಗಿ ಎಲಿವೇಷನ್ಗೋಸ್ಕರ ಟೈಲ್ ಕ್ಲ್ಯಾಡ್ ಮಾಡಿದ್ದೀವಿ.
ಹಾಂ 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 ಹಾಂ. ಓ, ಇದು ಹೆವಿ ಹೈಟ್ ಇದೆಯಲ್ಲ ಸರ್ ಇದು ಫುಲ್ಲು ಸಿಕ್ಕಾಪಟ್ಟೆ ಹೈಟ್ ಇದೆ ನೋಡ್ತಿರ್ಬೋದು.
ಹೌದು
ಇದು ಕೂಡ ಅಷ್ಟೇ. ಓಕೆ, ಗ್ರೌಂಡ್ ಫ್ಲೋರ್ ನೋಡಿದ್ವಿ, ಫಸ್ಟ್ ಫ್ಲೋರ್ ನೋಡಿದ್ವಿ, ಸೆಕೆಂಡ್ ಫ್ಲೋರು, ಥರ್ಡ್ ಫ್ಲೋರ್ ಒಂದು ಹೋಮ್ ಥಿಯೇಟರ್ಸ್ ನೋಡಿದ್ವಿ. ಇವಾಗ ಲಾಸ್ಟ್ ಫ್ಲೋರಲ್ಲಿ ಟೆರೆಸ್ ಬರುತ್ತೆ.
ಹೌದು, ಇಲ್ಲ ಸ್ಕೈಲೈಟ್ ಪ್ರೊವೈಡ್ ಮಾಡಿದ್ದೀವಿ ಲೈಟ್ ಪರ್ಪಸ್ಗೆ.
ಓಕೆ,
ಅದ್ರ ಜೊತೆಗೆ ಸೇಫ್ಟಿ ಪರ್ಪಸ್ಗೆ ಒಂದು ಸ್ಟೀಲ್ ಡೋರ್ ಯೂಸ್ ಮಾಡಿದ್ದೀವಿ. ಸ್ಟೀಲ್ ಡೋರ್ ಇದು ಕಂಪ್ಲೀಟ್ ಇದು.
ಸ್ಟೀಲಾ ಇದು? ವುಡ್ ಥರ ಕಾಣಿಸುತ್ತೆ.
ಇದು ಲೈಕ್ ನಾರ್ಮಲ್
ಇದು ಆ್ಯಕ್ಚುಲಿ ಟು ಬಿ ಫ್ರ್ಯಾಂಕ್ ಇದನ್ನ ಕಾಂಪ್ಲಿಮೆಂಟ್ರಿ ಸರ್ ಮಾಡಿಕೊಡ್ತಾರೆ ಕ್ಲೈಂಟ್ಗೆ, ಕಾಂಪ್ಲಿಮೆಂಟ್ರಿಯಾಗಿ ಮಾಡಿಕೊಟ್ಟಿರೋದು.
ಕಾಂಪ್ಲಿಮೆಂಟ್ರಿ. ಯಾರು ಬಾತ್ರೂಮೇ ಕಾಂಪ್ಲಿಮೆಂಟ್ರಿ ಮಾಡಲ್ಲ, ನೀವು ರೂಮ್.
ಅದು ನೀವು ನನ್ನ ಹತ್ರ ಕ್ಲೈಂಟ್ ಹತ್ರ ಕೇಳಿ ಇನ್ನೂ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ
ಆ್ಯಕ್ಚುಲಿ ರೂಮ್ ನಮ್ಮ ಹತ್ರ ಕ್ಲೈಂಟ್ ಇಲ್ಲೊಂದು ನಾವು ಪರ್ಗೋಲ ಮಾಡ್ತೀವಿ ಅಂತ ಇದು ಮಾಡಿದ್ವಿ.
ಹಾಂ ಹಾಂ ಓಕೆ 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 ಹ್ಞೂ ಹ್ಞೂ ಹ್ಞೂ
ಕ್ಲೈಂಟ್ ಏನು ಮಾಡಿ ನಂಗೆ ಪರ್ಗೋಲ ಬೇಡಪ್ಪ, ರೂಮ್ ಮಾಡೋಕ್ಕಾದರೆ ಮಾಡಿ ಅಂತಂದರು.
ಹಾಂ ಹಾಂ ಹಾಂ
ನಾವೇನು ಮಾಡಿ ರೂಮ್ಗೆ ಕಾಸ್ಟಿಂಗ್ ಜಾಸ್ತಿ ಆಗುತ್ತೆ, ಇಲ್ಲಿ ನೀವು ಪರವಾಗಿಲ್ಲ ಕ್ಲೈಂಟ್ ಆ್ಯಕ್ಚುಲಿ ಜಿನಿಯನ್ ಆಗಿ ಚುಮ್ ತುಂಬ ಒಳ್ಳೆ ಕ್ಲೈಂಟು, ಅದಕ್ಕೋಸ್ಕರ ನಾವೇನು ಮಾಡಿ ಕಾ ಇದು ಕಾಂಪ್ಲಿಮೆಂಟ್ರಿಯಾಗಿ ಒಂದು ರೂಮ್ ಮಾಡಿ ವಿತ್ ಅಟ್ಯಾಚ್ ಟಾಯ್ಲೆಟ್ ಮಾಡಿಕೊಟ್ಟಿದ್ದೀವಿ.
ಓಕೆ ಹ್ಞೂ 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 ಓಕೆ. ಸೊ ಇದು ಜಿಮ್ಮು ಆ ಥರ ಏನಾದರೂ ಯೂಸ್ ಮಾಡ್ಕೊಬೋದು.
ಏನು ಬೇಕಾದ್ರೂ ಮಾಡ್ಕೋಬೋದು.
ಇಲ್ಲಿ ಒಂದು ಸ್ಟೇರ್ ಕೇಸ್ ಥರ ಕೊಡ್ತೀರಲ್ಲ?
ಹಾಂ, ಅಷ್ಟೇ. ಮೇಲೆ ಮೇಲೆ ಸೋಲಾರ್ ಫಿಟ್ ಮಾಡಿದ್ದೀವಿ.
ಓಕೆ, ಟ್ಯಾಂಕು ಮತ್ತು ಇದೆಲ್ಲ ಪ್ರೊವೈಡ್ ಮಾಡಿದ್ದಾರೆ.
ಸೋಲಾರ್ ಕಂಪ್ನಿ ಕಡೆಯಿಂದ ಪ್ರೊವೈಡ್ ಆಗಿರೋದು. ಟ್ಯಾಂಕು ಸೋಲಾರ್ ಕಂಪ್ಲೀಟ್ ಇದೆ.
ಸರ್ ನಿಮ್ಮ ಹೆಸರು?
ನಮ್ಮ ಶಿವಪ್ರಸಾದ್ ಅಂತ.
ಓಕೆ ಸರ್, ನಿಮ್ಮ ಹೆಸರು ಸರ್? ಓಕೆ ಸರ್, ಇವಾಗ ಕೂಡ ನಾನು ಮನೆ ನೋಡಿದೆ, ಸೂಪರಾಗಿ ಬಂದಿತ್ತು. ಆ್ಯಕ್ಚುಲಿ ವಿದ್ಯಾಪೀಠಲ್ಲಿ ನಿಮ್ಮ ಮನೆ ಕೂಡ ಪ್ಲ್ಯಾನ್ ಮಾಡಿ ಕಟ್ಸಿದ್ದೀರಾ. ಸೊ ಏನಂದರೆ ಒಂದು ಸಣ್ಣ ರೋಡ್ ಇದೆ, ಬಟ್ ಆದರೂ ಇಷ್ಟು ದೊಡ್ಡ ಒಂದು ಕಟ್ಸೋದು ಒಂದು ಟಾಸ್ಕ್ ಆಗಿರುತ್ತೆ. BUILTLINE CONSTRUCTIONS ಅವರು ಯಾವ ಥರ ನಿಮ್ಗೆ ರೆಸ್ಪಾಂಡ್ ಮಾಡಿದ್ರು, ಅದ್ರ ಬಗ್ಗೆ ಸಪೋರ್ಟ್ ಎಲ್ಲ ಯಾವ ಥರ ಇತ್ತು, ಅದ್ರ ಬಗ್ಗೆ ಹೇಳಿ ಸರ್.
ಅವರು ನಾವು ಹೋಗಿ ಮೊದಲು ಕೇಳಿದಾಗ ಸ್ವಲ್ಪ ಇದೆ ಅಂದರು, ಆಮೇಲೆ ಕ್ಲೀನಾಗೆ ಕಟ್ಸ್ಕೊಟ್ಟಿದ್ದಾರೆ ನಮಗೆ.
ಹ್ಞೂ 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 Okay okay okay.
ಹಾಂ,
So first ನೀವು ಸ್ಟಾರ್ಟಿಂಗ್ ನೋಡಿದ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಸುಮಾರು ವೀಡಿಯೋಸ್ ನೋಡಿರ್ತೀರಾ, ಸುಮಾರು ಕನ್ಸ್ಟ್ರಕ್ಷನ್ ಕಂಪನಿ ಬಗ್ಗೆ ಕೇಳಿರ್ತೀರಾ. BUILTLINE CONSTRUCTIONS ಏನಕ್ಕೆ ಚೂಸ್ ಮಾಡಿದ್ರಿ ಅಂತ?
ಅವ್ರದ್ದೊಂದು ಎಂಟು ಹತ್ತು ಬಿಲ್ಡಿಂಗ್ ನೋಡಿದ್ವಿ ನಾವು, ನೋಡಿಸಿದ್ರು.
ಹಾಂ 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 ಹಾಂ
ಎಲ್ಲ ಎಲ್ಲ ಕಡೆ ನಮ್ಗೆ ಇಷ್ಟ ಆಯಿತು.
ಓಕೆ,
ಅದರಿಂದ ಅವ್ರಿಗೆ ಅವ್ರ ಮಾತುಗಳು, ಅವ್ರು ಮಾಡಿರೋ ಕೆಲಸ ಭಾಳ ಇಷ್ಟ ಆಯಿತು.
ಸೆಲೆಕ್ಟ್ ಮಾಡಿ. ಹಾಂ ಹಾಂ ಓಕೆ ಹಾಂ ಹಾಂ ಹಾಂ
ಅದಕ್ಕೆ ನಾವು ಅವ್ರಿಗೆ ಚೂಸ್ ಮಾಡಿದ್ವಿ.
Super sir. So next ನೀವು ಇವಾಗ ಫುಲ್ ಎಲ್ಲ ಪ್ಲ್ಯಾನ್ ಎಲ್ಲ ಕಂಪ್ಲೀಟ್ ಆಯ್ತಲ್ಲ, ಸೊ ಬೇರೆಯವ್ರಿಗೆ ನೀವು ಸಜೆಸ್ಟ್ ಮಾಡ್ತೀರಾ BUILTLINE CONSTRUCTIONS ಅಂತ?
ಆಲ್ರೆಡಿ ಅವ್ರಿಗೆ ನಾಲ್ಕು ಬಂದಿದೆ.
ಹೌದಾ? ಓಕೆ ಓಕೆ ಹಾಂ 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 ಓಕೆ ಓಕೆ.
ಹಾಂ, ನಮ್ಮಿಂದ ನಾಲ್ಕು ಬಂದಿದೆ ಅವ್ರಿಗೆ. ಇನ್ನೂ ಎನ್ಕ್ವೈರಿ ಬರ್ತಾಯಿದೆ.
ಸೊ ಈ ಪ್ಲ್ಯಾನಿಂಗ್ ನೋಡಿಬಿಟ್ಟು ಎಲ್ಲ ಇದು ಮಾಡಿದ್ದಾರೆ.
ಹಾಂ, hundred percent.
Okay okay, thank you sir, thank you.
Thank you.